ಹೋಮ್ ಮಿನಿಸ್ಟ್ರು ಓಕೆ ಅಂದರೆ ಗಾಡಿ ಬುಕ್ ಮಾಡೋದು ಇವತ್ತು. ನೋಡೋಣ, ಒಂದ್ಸಲ ಟೆಸ್ಟ್ ರೈಡ್ ತೊಗೊಂಡೋಗಿದ್ದಾರೆ. ಬೆಲ್ಟ್ ಹೆಂಗೆ ಅದು?
ಹಾಂ, ಬೆಲ್ಟ್ ಬೆಲ್ಟ್ ಬಂದ್ಬಿಟ್ಟು ನಿಮ್ಗೆ ಒಂದು ಟ್ವೆಂಟಿ ತೌಸಂಡ್ ಕಿಲೋಮೀಟರ್ ಗಂಟ ಏನು ಪ್ರಾಬ್ಲಮ್ ಬರಲ್ಲ.
ಚೇಂಜ್ ಮಾಡ್ಬೇಕು ಅಲ್ಲ, ಅಪ್ರಾಕ್ಸಿಮೇಟ್ ಕಾಸ್ಟ್ ಬೆಲ್ಟ್ ಚೇಂಜ್
ಒಂದು ಫೋರ್ ಫೋರ್ ಫೈವ್ ತೌಸಂಡ್ ಆಗುತ್ತೆ.
ಸೇಲ್ಸ್ ಪಾಕೆಟ್ಗಿಂತ ಜಾಸ್ತಿ. ದಾದ ಆಫ್ ಅಂಡ ಹಾಂ
Very bad experience.
ದಾದ ದಾಯ ಬನ್ನೆ ಫಸ್ಟ್ ಟೈಮ್ ಅಂಚಿನಿ.
ನಾನಂತೂ ಕೊಡ್ತೀನಿ ಮುಕ್ಕುಲ್ಲ ಇಜ್ಜಿ ಈ ಪೋಲ ಆಫೀಸಿಗೆ ಪೋಲ.
A few moments later. Much, much, much later.
So ಸ್ನೇಹಿತರೆ, ಫೈನಲಿ ಮನೆಗೆ ಬಂದ್ವಿ ನಾವು. ಆ್ಯಕ್ಚುಲಿ OLA BOOKING ಕರೆಕ್ಟಾಗಿ ನಡೀಲಿಲ್ಲ. ಯಾವತ್ತೂ ಜನರಲಿ ನನ್ನ ಗಾಡಿಗೆ ಬುಕ್ಕಿಂಗ್ ಅಂತ ಹೋದಾಗ first time at the last moment ನಾನು ಬುಕ್ಕಿಂಗ್ ಮಾಡೋದೇ ಬೇಡ, ಗಾಡಿನೇ ಬೇಡ ಅಂತ ವಾಪಸ್ ಬಂದಿರೋದು. ಏನಕ್ಕೆ ಅಂತ ರೀಸನ್ಸ್ ಹೇಳ್ಬಿಡ್ತೀನಿ ಸ್ನೇಹಿತರೆ. ನಾವೇನು ಅಂದ್ಕೊಂಡ್ವಿ, ಓಲಾ ಸೆಕೆಂಡ್ ಜನ್ರೇಷನ್ ಬಂದಿದ್ದು ನೋಡಿ ಹಳೆ ಗ್ಲಿಚಸ್ ಎಲ್ಲ ಕ್ಲಿಯರ್ ಆಗಿಬಿಟ್ಟಿದೆ, ಪ್ರಾಬ್ಲಮ್ಸ್ ಏನೂ ಇಲ್ಲ ಅಂತ. ಯಾಕಂದರೆ ಈ ಐ ಬಟನಲ್ಲಿ ನೀವು ನೋಡಿ, ನಾನು ಜನ್ರೇಷನ್ ಒನ್ ಓಡಿಸಿದ್ದೆ, ಸ್ವಲ್ಪ ಸಮಸ್ಯೆಗಳಿತ್ತು ಸಾಫ್ಟ್ವೇರ್ದು ಅಂತ. ಆಮೇಲೆ ಗಾಡಿನೂ ಇನ್ನೂ ಸ್ವಲ್ಪ ರಿಫೈನ್ಡ್ ಆಗಿರಬೇಕು, ಅಂದರೆ ರಿಫೈನ್ಡ್ ಅಂದರೆ ಪೆಟ್ರೋಲ್ ಇಂಜಿನ್ ಥರ ಅಲ್ಲ, ಅಟ್ಲೀಸ್ಟ್ ಜರ್ಕ್ ಇರಲ್ಲ, ರೆಸ್ಪಾನ್ಸು ಲ್ಯಾಗ್ ಇರಲ್ಲ ಅಂತ ಅಂದ್ಕೊಂಡೆ. ಓಡಿಸ್ಬಿಟ್ಟು ತುಂಬ ಡಿಸಪಾಯಿಂಟ್ ಆಯಿತು. ನಾನು ಆ್ಯಕ್ಚುಲಿ ಗಾಡಿ ಫಸ್ಟ್ ಜನ್ರೇಷನ್ ಥರನೇ ಅಂದ್ಕೊಂಡು ಸೆಕೆಂಡ್ ಜನ್ರೇಷನ್ ಫಿಕ್ಸ್ ಮಾಡಿರ್ತಾರೆ, ಟೆಸ್ಟ್ ರೈಡ್ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ನನ್ನ ವೈಫ್ ಬಂದ್ಬಿಟ್ಟು ಹೇಳಿದ್ರು, ಯಾವುದೇ ಕಾರಣಕ್ಕೂ ಈ ಗಾಡಿ ತೊಗೊಂಬೇಡ ಹಂಗೆ ಹಂಗೆ ಅಂತ. ಸೊ ಆಮೇಲೆ ನಾನು ಇನ್ನೊಂದು ಎರಡು ಎರಡು ಮೂರು ಸಲ ಹೈಪರ್ ರೈಡಲ್ಲಿ, ಈಕೋ ಮೋಡಲ್ಲಿ, ಆಮೇಲೆ ಸ್ಪೋರ್ಟ್ ಮೋಡಲ್ಲೆಲ್ಲ ಓಡಿಸ್ ನೋಡಿದೆ, ಏನಾದರೂ ಯಾವುದೋ ಮೋಡಿಂದ ಈ ಥರ ಲ್ಯಾಗ್ ಆಗ್ತಿದೆಯಾ ಅಂತ. ಇಲ್ಲ, ಆ್ಯಕ್ಚುಲಿ ಬಂದ್ಬಿಟ್ಟು ಏನೂ ಫಿಕ್ಸ್ ಮಾಡಿಲ್ಲ ಓಲಾದವರು. ಕ್ವಾಲಿಟಿ ವೈಸ್ ಆಗಲಿ, ಕ್ವಾಲಿಟಿ ವೈಸ್ ಓಕೆ, ಬಟ್ ನೀವು ಬೆಲ್ಟದು ಪಕ್ಕದಲ್ಲಿರೋ ಕೇಸಿಂಗೆಲ್ಲ ನೋಡ್ತಿದ್ರೆ ಫುಲ್ ಪ್ಲಾಸ್ಟಿಕ್ದು ಹಂಗೇ ಇದೆ. ಮೇಯ್ನು ಸಮಸ್ಯೆ ಬಂದಿದ್ದು ಬ್ರೇಕ್ ಸೆನ್ಸರು. ನೀವು ಅದ್ರ ಮೇಲೆ ಸುಮ್ಮನೆ ಬೆರಳಿಟ್ಟಿದ್ರೂ ಬ್ರೇಕ್ ಎಂಗೇಜ್ ಆಗಿರುತ್ತೆ. ಅದು ಫಸ್ಟ್ ಟೈಮು ನಮ್ಮ ಥರ ಇ ವಿ ತೊಗೊಂಡು ಒಂದು ಹತ್ತು ಹದಿನೈದು ದಿನ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ನೀವು ಗೊತ್ತಿಲ್ಲದೇ ಒಂಚೂರು ಥ್ರಾಟಲ್ ಹಿಂಗೆ ಅಂದ್ರೂ ಹ್ಞೂ ಅಂತ ನುಗ್ಗುತ್ತೆ. ತುಂಬ ರಿಸ್ಕಿ ಯೂ ಟರ್ನೆಲ್ಲ ತೊಗೋಬೇಕಾದ್ರೆ. ಮನೇಲಿ ಫ್ಯಾಮಿಲಿ ಇದ್ದರೆ ಅಥವಾ ನೀವೇನೋ ಪೆಟ್ರೋಲಿಂದ ಇದಕ್ಕೆ ಹೋಗ್ತಾಯಿದ್ರೆ ದಯವಿಟ್ಟು ಓಲಾ ತೊಗೊಳಕ್ಕೆ ಹೋಗಬೇಡಿ. ಯಾಕಂದರೆ ಮನೇಲಿ ನಮ್ಮ ಮನೇಲಿ I cube ಇದೆ, ನಾನು ನಮ್ಮ ಮಾವನವ್ರ ಹತ್ರ ಅದು ಓಡಿಸಿ ನೋಡಿದ್ದೀನಿ. ಇದ್ರ ಥರ ಏನೋ ಸಾಫ್ಟ್ವೇರಲ್ಲಿ ಏನೋ ಅಂದರೆ ಗಾಡಿ ನಮ್ಮ ಕೈಲಿರಲ್ಲ ಅನ್ನೋದು ಒಂದು ಬೇಜಾರು. ಈ ಪ್ರತಿಯೊಂದೂ ಅದ್ರಾಗೇ ರೆಸ್ಪಾನ್ಸು ನೀವು ಹಿಂಗೆ ಕೊಟ್ಟ ಮೇಲೆ ಎರಡು ಸೆಕೆಂಡ್ ಆದಮೇಲೆ ಮುಂದಕ್ಕೆ ಹೋಗುತ್ತೆ. ಕೆಲವೊಂದು ಸಲ ಕ್ರಾಸಿಂಗ್ ಮಾಡ್ಬೇಕಾರೆಲ್ಲ ತುಂಬ ಕಷ್ಟ. ಸೊ ಅದರಿಂದ ಇದು ಕ್ಯಾನ್ಸಲ್ ಮಾಡಿದ್ದೀನಿ. ನೆಕ್ಸ್ಟ್ ವೀಡಿಯೋಲಿ ನಾವು ಇನ್ನೊಂದು ಇ ವಿ ಗಾಡಿನ ಹೋಗ್ಬಿಟ್ಟು ಎಕ್ಸ್ಪ್ಲೋರ್ ಮಾಡೋಣ. ನನಗೆ ಈಗ ಅನಿಸ್ತಿದೆ ಓಲಾ ನಮ್ಮ ಟಿಕ್ ಅಂತ ಇತ್ತು, ಇಂಟು ಆಯಿತು ನಮ್ಮ ಲಿಸ್ಟಿಂದ. ಇನ್ನು ಉಳಿದಿರೋದು ಯಾವುದಾದ್ರೂ ಪೋರ್ಟೇಬಲ್ ಗಾಡಿಗಳು, ಅಂದರೆ ಪೋರ್ಟೇಬಲ್ಲು ನಮ್ಮ ಬ್ಯಾಟ್ರಿ ತೊಗೊಂಡೋಗಿ ಹಾಕುವಂಥದ್ದು. ಒಂದು ವೀಡಾ ಇದೆ, ಆ್ಯಂಪೈರ್ದಿದೆ, ಪ್ಯೂರ್ ಇದೆ. ಅದಾದಮೇಲೆ ಇನ್ನೊಂದು I ಕ್ಯೂಬಲ್ಲಿ ಬ್ಯಾಟ್ರಿ ತೊಗೊಂಡೋಗಿ ಆಗಲ್ಲ, ಬಟ್ ನೋಡೋಣ I cube ಇಲ್ಲ ಈ ಥರ ಅದು ಲಾಸ್ಟಿಗೆ ಇಟ್ಟಿರ್ತೀನಿ.
A few moments later.
ಈಗ ನೋಡ್ತಿರೋ ಮಾಡಲು ಬಂದ್ಬಿಟ್ಟು ಪ್ರೀಮಿಯಮ್ಮು ಚೇತಕ್ಕಲ್ಲಿ. ಇದರಲ್ಲಿ ಸಿಂಗಲ್ ಡಿಸ್ಕ್ ಬ್ರೇಕ್ ಬರುತ್ತೆ, ಇನ್ನೊಂದರಲ್ಲಿ ಡ್ರಮ್ ಬ್ರೇಕ್ ಬರುತ್ತೆ. ಎರಡಕ್ಕೂ ಇಪ್ಪತ್ತು ಸಾವಿರ ಡಿಫ್ರೆನ್ಸ್ ಇದೆ. ಸೀಟ್ ಒಂದು ಸಲ ಚೆಕ್ ಮಾಡೋಣ. ಇದೊಂದು ಫುಲ್ ಹೆಲ್ಮೆಟ್ ಸಹ ಇದರಲ್ಲಿ ಇಡಿಸ್ತಾ ಇಲ್ಲ. ಸೊ ಇದೊಂದು ಬಿಗ್ ಕನ್ಸರ್ನ್ ಅನಿಸುತ್ತೆ.
ಅದೇನೋ ಸರ್ ಇದು ಓಪನ್ ಇದೆ ಅಂತ ಹೇಳ್ತೀರಲ್ಲ, Beep
ಬಟ್ ಕ್ವಾಲಿಟಿ ವೈಸ್ ಎಲ್ಲ ಸೂಪರ್ ಆಗಿದೆ ಗಾಡಿ.
Beep sound seat open ಆಗ್ತಿದೆ.
so ಇದಕ್ಕೆ ಆಲ್ಮೋಸ್ಟ್ ಒಂದು ನಲ್ವತ್ತಾಗುತ್ತೆ ನೀವು ಎಕ್ಸ್ಟೆಂಡೆಡ್ ವಾರಂಟಿ ಅಥವಾ ಟೆಕ್ ಪ್ಯಾಕು ಅದೆಲ್ಲ ತೊಗೊಳ್ಳಿಲ್ಲ ಅಂದರೆ.
ಸೀಟ್ ಓಪನ್.
ಇನ್ನೊಂದು ಅರ್ಬನ್ ವೇರಿಯಂಟ್ ಇದೆ, ಇದರಲ್ಲೂ ಸೇಮ್ ಕಲರ್ಸ್ ಬರುತ್ತೆ. ಇದರಲ್ಲಿ ಬಂದ್ಬಿಟ್ಟು ಡ್ರಮ್ ಬ್ಲೇಡ್ಸ್ ಬರುತ್ತೆ, ಡ್ರಮ್ ಬ್ರೇಕ್ಸ್ ಬರುತ್ತೆ. ಸೊ ಅದೊಂದೇ ಡಿಫ್ರೆನ್ಸು, ಇನ್ನು ಮಿಕ್ಕಿದ ಎಲ್ಲ ಫೀಚರ್ಸು ಸೇಮ್ ಇದೆ. ಸೊ ಎಪ್ಪತ್ತರಿಂದ ಎಂಬತ್ತು ರೇಂಜ್ ಅಂತ ಹೇಳ್ತಾರೆ. ಬಟ್ ನನಗೆ ಒಂದೇ ಬೇಜಾರಾಗ್ತಿರೋದು, ಸೀಟ್ ಒಳಗಡೆ ಇದು ಒಂದು ಫುಲ್ ಹೆಲ್ಮೆಟ್ ಸಮೇತ ಇಡೋಕ್ಕಾಗಲ್ಲ. ಸೊ let's see ಯಾವುದು ಗಾಡಿ ತೊಗೋಬೇಕು ಅನ್ನೋದು ಮುಂದೆ ನಮ್ಮ ಇ ವಿ ಶೋಧ ನಡೆಯುತ್ತೆ. ಸೊ ಸದ್ಯಕ್ಕೆ ನಮ್ಮದು ಲೀಸ್ಟಿಂದ ಓಲಾ ಮತ್ತು ಚೇತಕ್ಕು ಎರಡೂ ಮೈನಸ್ ಆಗಿದೆ. ಆ್ಯಕ್ಚುಲಿ ನನಗೆ ಇದ್ರ ಟೆಸ್ಟ್ ರೈಡ್ ಮಾಡಬೇಕು, ಆದ್ರೂ ನೋಡೋಕ್ಕೆ ಕ್ವಾಲಿಟಿ ವೈಸು ಚೇತಕ್ಕು ನಿಮ್ಗೆ ಗೊತ್ತೇ ಇದೆ, ಲೆಜೆಂಡ್ರಿ. ಆ ಹೆಸ್ರನ್ನ ಉಳಿಸ್ಕೊಂಡಿದ್ದಾರೆ. ಕ್ವಾಲಿಟಿ ಫುಲ್ ಮೆಟಲ್ ಬಾಡಿ ಇದೆ. ಈ ಕಲರ್ ಎಕ್ಸ್ಪೆಷಲಿ ಪ್ರೀಮಿಯಮಲ್ಲಿ ಬ್ಲ್ಯಾಕ್ ಕಲರು ತುಂಬ ಚೆನ್ನಾಗಿದೆ. ನಿಮಗೇನಾದರೂ ಸೀಟು ಬೂಟ್ ಬೂಟ್ ಸ್ಪೇಸ್ ಬಗ್ಗೆ ಏನು ಕನ್ಸರ್ನ್ಸ್ ಇಲ್ಲ ಅಂದರೆ ಇದನ್ನು ತೊಗೊಬೋದು. ಒಂದು ಅರವತ್ತೇಳು ಆಗುತ್ತಂತೆ ವಿತ್ ಎವ್ರಿಥಿಂಗ್. ಪ್ರೈಸು ಸ್ವಲ್ಪ ಜಾಸ್ತಿ ಆಯಿತು ಈ ರೇಂಜ್ಗೆ ಗಾಡಿ, ಅಂದರೆ ಎಂಬತ್ತರಿಂದ ತೊಂಬತ್ತು ಮ್ಯಾಕ್ಸಿಮಮ್ ಕೊಡ್ಬೋದು. ಬಟ್ ಅಷ್ಟು ಪ್ರೈಸ್ ಕೊಟ್ಟರು ನಿಮಗೆ ಬೂಟ್ ಸ್ಪೇಸ್ ಇಲ್ಲ ಅಂದರೆ ಒಂದು ಬೇಜಾರಿನ ಸಂಗತಿ. ಆಮೇಲೆ ಟಚ್ ಸ್ಕ್ರೀನ್ ಇಲ್ಲ ಮುಂದ್ಗಡೆ ಡಿಸ್ಪ್ಲೇ.
ಇನ್ನೆರಡು ಕಲರ್ ಬಂದ್ಬಿಟ್ಟು ಇದು ತ್ರೀ ಅಂದರೆ ಪ್ರೀಮಿಯಮ್ಮಾ? ಇದೇನು ಕೋಡ್ ಅದು?
ಸರ್ ಎಲ್ಲ ಅಲ್ಲ, ಇವಾಗ ಏನಿದೆ ಅಂದರೆ ಇದು ಪ್ರೀಮಿಯಮ್ಮೇ ವಿತ್ ಡಿಸ್ಕೆ ಬರ್ತಾ ಇದ್ದಿದ್ದು.
ಹಾಂ ಹಾಂ ಹಾಂ
ಓಕೆ, ಈ ಡಿಸ್ಪ್ಲೇ ಇದೆಯಲ್ಲ, ಈ ಡಿಸ್ಪ್ಲೇ ಚೇಂಜ್ ಆಗಿದೆ.
ಹ್ಞೂ ಹಾಂ
ಇವಾಗ ಅಪ್ಗ್ರೇಡ್ ಮಾಡಿರೋದು ಆ ವೆಹಿಕಲ್ನ ಮೇಲ್ಗಡೆ ನೋಡಲ್ಲ ಅದೇನೆ, ಆದರೆ ಎರಡು ಫೀಲ್ ಒಂದೇನೆ,
ಹಾಂ ಓಡ್ಸಕ್ಕೆ ಬ ಸೇಮ್ ಇದೆಯಾ?
ಸೇಮ್ ಇದೆ.
Much, much, much later.
ಸ್ನೇಹಿತರೆ, ಮನೆಗೆ ಬಂದೆ, ಆದರೆ ಅಲ್ಲಿ ನೀಟಾಗಿ ನಂದು ವಾಯ್ಸು ರೆಕಾರ್ಡ್ ಮಾಡೋಕ್ಕಾಗಲಿಲ್ಲ, ಮೈಕ್ ತೊಗೊಂಡೋಗಿರಲಿಲ್ಲ. ಸೊ ಅದರಿಂದ ಡೀಟೇಲಾಗಿ ಇಲ್ಲಿ ನಾವು ಅದ್ರ ಬಗ್ಗೆ ಮಾತಾಡೋಣ. ಚೇತಕ್ಕೂ ಸಮೇತ ಓಲಾ ಆದಮೇಲೆ ಏನಕ್ಕೆ ನಾನು ನನ್ನ ಇ ವಿ ಬೇಕಾಗಿರೋ ಮನೆ ಲೀಸ್ಟಿಂದ ಕ್ಯಾನ್ಸಲ್ ಮಾಡಿದೆ ಅಂತ. ಚೇತಕ್ದು ಪ್ರೈಸ್ ಬಂದ್ಬಿಟ್ಟು ಸ್ನೇಹಿತರೆ ಎರಡು ಮಾಡಲಿದೆ ಅದರಲ್ಲಿ. ಒಂದು ಬಂದ್ಬಿಟ್ಟು ಪ್ರೀಮಿಯಮ್ಮು, ಇನ್ನೊಂದು ಅರ್ಬನ್ನು. ಸೊ ನಾನು ಇಲ್ಲಿ ಫೋನಲ್ಲಿ ನೋಡ್ತಾ ಇದ್ದೀನಿ ಪ್ರೈಸು. ಸೊ ಅಂದರೆ ಅವ್ರು ಕಳಿಸಿರೋದೇನೆ ಅಂಬಾ ಬಜಾಜ್ ಅವರು. ಸೊ ಪ್ರೈಸ್ ಬಂದ್ಬಿಟ್ಟು ಟೋಟಲಾಗಿ ಒಂದು ಅರವತ್ತೇಳು ಇದೆ ಸಬ್ಸಿಡಿ ಹೋಗಿನೂ ಪ್ರೀಮಿಯಮ್ಗೆ, ಅದು ಅವ್ರದ್ದು ಹೈಯೆಸ್ಟ್ ಮಾಡಲು. ಇನ್ನೊಂದು ಅರ್ಬನ್ ಮಾಡಲಿಗೆ ನಿಮಗೆ ಒಂದು ನಲ್ವತ್ತೈದೆ ನಲ್ವತ್ತೈದಿದೆ. ಸೊ ಹೆಂಗೆ ಆದ್ರೂ ಈ ಅರ್ಬನ್ ಮಾಡಲು ಒಂದು ಇಪ್ಪತ್ತಕ್ಕೆಲ್ಲ ಸಿಗುತ್ತೆ ನಿಮಗೆ.
ಇದರಲ್ಲಿ ನಾನು ಹೇಳಿರೋ ಪ್ರೈಸು ಪ್ರ ಸಬ್ಸಿಡಿ ಹೋಗಿನೇ. ಬಟ್ ಏನಂದರೆ ನೀವು ಈ ಟೆಕ್ ಪ್ಯಾಕ್ ಅನ್ನೋದೊಂದಿದೆ. ಟೆಕ್ ಪ್ಯಾಕ್ ಅಂದರೆ ನಿಮಗೆ ಈ ಬ್ಲೂಟೂತ್ ಕನೆಕ್ಷನು ಅದೆಲ್ಲ ಬೇಡ ಅಂದರೆ ನೀವು ಅದನ್ನು ಮೈನಸ್ ಮಾಡ್ಕೋಬೋದಂತೆ. ಅದಕ್ಕೆ ಎಷ್ಟು ಹಾಕಿದ್ದಾರೆ ಪ್ರೈಸ್ ಬಂದ್ಬಿಟ್ಟು ಎಂಟು ಸಾವಿರ. ಆಮೇಲೆ ಎಕ್ಸ್ಟೆಂಡೆಡ್ ವಾರಂಟಿ ಕಂಪ್ನಿಯಿಂದ ಬರೋದು three years warranty plus two years ತೊಗೋತೀರಾ ಅಂದರೆ ಆರು ಸಾವಿರ ಆಗುತ್ತೆ. ಸೊ ಆಲ್ಮೋಸ್ಟ್ ನಿಮಗೆ ಹದಿನೈದು ಸಾವಿರ ಅಲ್ಲಿ ಹೋಯ್ತು. ಸೊ ಅದರಿಂದ ಒಂದು ಒಂದು ಇಪ್ಪತ್ತೈದಕ್ಕೆಲ್ಲ ಅರ್ಬನ್ ಬರುತ್ತೆ. ಸೊ ಸೇಮ್ ಅದೇ ಥರ ನಿಮಗೆ ಪ್ರೀಮಿಯಂ ಮಾಡಲು ಬಂದ್ಬಿಟ್ಟು ಒಂದು ನಲ್ವತ್ತಕ್ಕೆ ಬರುತ್ತೆ, ನಲ್ವತ್ತೈದಕ್ಕೆ ಬರುತ್ತೆ. ಸೊ ನನಗೆ ಈ ಪ್ರೈಸು ವರ್ತು ಅಂತ ಅನ್ನಿಸ್ಲಿಲ್ಲ, ಅದರಿಂದ ನಾನು ಚೇತಕ್ಕೂ ತೊಗೊಳ್ಳಿಲ್ಲ. ಏನಕ್ಕೆ ವರ್ತ್ ಅನ್ನಿಸ್ಲಿಲ್ಲ, ಟೆಸ್ಟ್ ರೈಡು ಮಾಡಿದೆ ಗಾಡಿ, ಬಟ್ ಹೆಲ್ಮೆಟ್ ಮೌಂಟ್ ಹಾಕ್ಕೊಂಡಿರಲಿಲ್ಲ, ಅಂದರೆ ಅದರಿಂದ ನಾನು ಟೆಸ್ಟ್ ರೈಡಲ್ಲಿ ಮಾತಾಡೋಕ್ಕಾಗಲಿಲ್ಲ. ಟೆಸ್ಟ್ ರೈಡ್ ಮಾಡಿದ ಗಾಡಿ ಬಂದ್ಬಿಟ್ಟು ಓಲಾಗಿಂತ ಫಾರ್ ಫಾರ್ ಬೆಟರ್ ಅಂತೂ ಸ್ನೇಹಿತರೆ. ಯಾಕಂದರೆ ಆಲ್ಮೋಸ್ಟ್ ನಿಮಗೆ ಪೆಟ್ರೋಲ್ ಗಾಡಿ ಥರನೇ ಅನಿಸುತ್ತೆ ಓಡಿಸ್ಬೇಕಾದ್ರೆ, ಎಲ್ಲೂ ಲ್ಯಾಗ್ ಇಲ್ಲ, ಇಮಿಡಿಯೇಟಾಗಿ ರೆಸ್ಪಾನ್ಸ್ ಕೊಡುತ್ತೆ. ನೀವು ಆ್ಯಕ್ಸಿಲೇಟ್ರ್ ಮಾಡ್ತಿದ್ದ ತಕ್ಷಣವೇ ರೆಸ್ಪಾನ್ಸ್ ಸ್ಟಾರ್ಟ್ ಆಗುತ್ತೆ. ಪಿಕಪ್ಪು ಚೆನ್ನಾಗಿದೆ, ಆದರೆ ಟಾಪ್ ಸ್ಪೀಡು ಓಲಾಗಿಂತ ತುಂಬ ಕಡಿಮೆ. ನೀವು ಎಪ್ಪತ್ತೈದರ ಮೇಲೆ ಹೋಗ್ತಿದ್ದಂಗೆ ಸ್ಪೋರ್ಟ್ ಮೋಡಲ್ಲೂ ಸ್ಟ್ರಗಲ್ ಮಾಡಿದ ಗಾಡಿ. ಆಮೇಲೆ ಗಾಡಿ ತುಂಬ ವೆಯ್ಟ್ ಇದೆ, ನಿಮಗೆ ಫುಲ್ ಮೆಟಲ್ ಬಾಡಿ ಆಗಿರೋದ್ರಿಂದ ಫ್ರಂಟಲ್ಲಿ ಸ್ವಲ್ಪ ಫೀಲ್ ಆಗಿರುತ್ತೆ. ಸೊ ಮನೆಯಲ್ಲಿ ಎಕ್ಸ್ಪೆಷಲಿ ಗಾಡಿ ನಾನು ಇ ವಿ ತೊಗೋತಾ ಇರೋದೆ, ನಾನಂತೂ ಡಾಮಿನರಲ್ಲೇ ಓಡಾಡೋದು, ವೈಫ್ಗೋಸ್ಕರ ಆಗಿರೋದ್ರಿಂದ. ಸೊ ಲೇಡೀಸ್ಗೆ ಈ ಸ್ವಲ್ಪ ವೆಯ್ಟಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದು. ಆಮೇಲೆ ಬಂದ್ಬಿಟ್ಟು ಬೂಟ್ ಸ್ಪೇಸು, ಬೂಟ್ ಅನ್ನೋದು ತುಂಬ ದೊಡ್ಡದಾಗಿ ಕೊಟ್ಟಿರ್ತಾರೆ, ಯಾಕಂದರೆ ನಿಮಗೆ ಇಂಜಿನ್ ಕಂಪಾರ್ಟ್ಮೆಂಟೆಲ್ಲ ಕೆಳಗಡೆ ಬಂದಿರುತ್ತಲ್ಲ, ಸೊ ಅದರಿಂದ. ಬಟ್ ಚೇತಕಲ್ಲಿ ಬೂಟ್ ಸ್ಪೇಸೇ ಇಲ್ಲ ಗುರು, ಹಾರ್ಡ್ಲಿ ನೀವು ಒಂದು ಹಾಫ್ ಹೆಲ್ಮೆಟ್ ಹಾಕೋಬೋದು ಅಷ್ಟೇ, ಫುಲ್ ಹೆಲ್ಮೆಟ್ ಆಗೋದೇ ಇಲ್ಲ. ಇದು ನಾನು I cube ಅಥವಾ ಬೇರೆ ವೀಡಿಯೋ ಎಲ್ಲ ನೋಡಿರೋದ್ರಿಂದ ಹೇಳ್ತಾ ಇದ್ದೀನಿ. ಬೂಟ್ ಸ್ಪೇಸ್ ವಿಷಯದಲ್ಲಿ ಚೇತಕ್ ಅವ್ರು ಮುಂದಿನ ಮಾಡಲಲ್ಲಿ ಒಳ್ಳೆ ಮಾಡಲು ತೆಗಿಲೇಬೇಕು ಬೂಟ್ ಸ್ಪೇಸಲ್ಲಿ. ಆಮೇಲೆ ಬಂದ್ಬಿಟ್ಟು ನಿಮಗೆ ಫ್ರಂಟು ಡಿಸ್ಪ್ಲೇ ಕನ್ಸೋಲ್ ಬಂದ್ಬಿಟ್ಟು ತುಂಬ ಬೋರಿಂಗು. ಸೊ ಇಷ್ಟೆಲ್ಲ ಕೊ ಇಲ್ಲದೇ ನಾವು ಒಂದು ಅರವತ್ತು ಒಂದು ನಲ್ವತ್ತೈದು ಕೊಡೋದು ನನಗೇನೋ ಸರಿ ಅನಿಸ್ಲಿಲ್ಲ. ಬಟ್ ನೀವೇನಾದರೂ ಸಿಂಪಲಾಗಿರೋ ಗಾಡಿ ನೋಡ್ತಾ ಇದ್ದೀರಾ, ಲೇಡೀಸ್ಗೆ ಓಡಿಸ್ಬೇಕಾದ್ರೆ ಕಷ್ಟ ಆಗಬಾರ್ದು. ಇ ವಿಗಳು ಓಲಾ ಅಂತೂ ನಾನು ಖಂಡಿತವಾಗ್ಲೂ ರೆಕಮೆಂಡ್ ಮಾಡಲ್ಲ. ಈ ಲರ್ನರ್ಸ್ಗೆ ಅಥವಾ ಬಿಗಿನರ್ಸ್ಗೆ, ಮನೇಲಿ ವಯಸ್ಸಾಗಿರೋರಿದ್ದರೆ ದಯವಿಟ್ಟು ಓಲಾ ಕೊಡ್ಸ್ಕೊಳಕ್ಕೆ ಕೊಡ್ಸೋಕೆ ಹೋಗಬೇಡಿ. ಥ್ರೆಟ್ಟು ನಿಮ್ಮ ಲೈಫ್ ಪೂರ್ತಿ ನೀವೇ ನೋಡಿರ್ತೀರ, ಸರ್ವಿಸ್ದು ಸಮಸ್ಯೆಗಳಿದೆ. ಆಮೇಲೆ ನೀವು ಗಾಡಿ ಓಡಿಸ್ಬೇಕಾದ್ರೂ ಪುಷು ಸಾಫ್ಟ್ವೇರ್ ಗ್ಲಿಚಸ್ ತುಂಬ ಇದೆ. ಸೊ ಅಷ್ಟು ಈಸಿ ಇಲ್ಲ ಒಂದು ಇ ವಿನ ಕಂಟ್ರೋಲ್ ಮಾಡೋದು, ಲೇಡೀಸ್ ಎಕ್ಸ್ಪೆಷಲಿ, ಜೆಂಟ್ಸ್ಗೆ ಹೆಂಗೆ ನೋಡ್ದಾಗುತ್ತೆ. ಸೊ ಅದರಿಂದ ಇವೆರಡು ಗಾಡಿ ನಮ್ಮ ಲಿಸ್ಟಿಂದ ಮೈನಸ್ ಆಗುತ್ತೆ. ಈ ವಿಡಿಯೋ ಸ್ವಲ್ಪ ಲೆಂತಿ ಆಗ್ತಿದೆ, ಸೊ ಅದರಿಂದ ನೆಕ್ಸ್ಟು ನಮ್ಮದು ಯಾವ್ಯಾವ ಗಾಡಿ ನೋಡಿದ್ದೀನಿ ಅದನ್ನೇ ಇದರಲ್ಲಿ ನಾನು ತೋರ್ಸೋಕೆ ಹೋಗಲ್ಲ. ಮುಂದಿನ ವ್ಲಾಗಲ್ಲಿ ಬಂದ್ಬಿಟ್ಟು ನೀವು ಇರೋದು ವೀಡಾ ಬಗ್ಗೆ ನೋಡ್ತೀರಾ. ಇನ್ನೂ ನಮ್ಮ ಹತ್ರ ಇರೋದು ಮಿಕ್ಕಿರೋದು ಒಂದು ಮೂರು ಗಾಡಿಗಳು ಮಿಕ್ಕಿದೆ. ವೀಡಾ, ಒಂದು I cube, ಇನ್ನೊಂದು ಬಂದ್ಬಿಟ್ಟು ಇ ವಿ ಪ್ಯೂರು ಅಥವಾ ಏಥರು. ಸೊ ಇಷ್ಟರಲ್ಲಿ ಒಂದು ಗಾಡಿ ನಾನು ಫೈನಲ್ ಮಾಡ್ತೀನಿ ಸ್ನೇಹಿತರೆ. ದಯವಿಟ್ಟು ಸ್ಟೇ ಟ್ಯೂನ್ಡ್ ಆಗಿರಿ. ಮತ್ತು ಮುಂದಿನ ವ್ಲಾಗ್ಸಲ್ಲಿ ಸಿಗೋಣ. Signing off from Motor Simple Suddi. Take care, bye.